Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ನಿನ್ನೆ ದೋಸೆಗೆ ಹಿಟ್ಟು ರುಬ್ಬಿದ್ದೆ, ಇವತ್ತು ದೋಸೆ ಮಾಡಬೇಕು. ಹಾಗೆ ಅದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮಾಡಬೇಕು. ಅಕ್ಕನ ಗಂಡ ಬಂದಿದ್ದಾರೆ ನಿನ್ನೆ, ಸೊ ಅವ್ರಿಗೂ ಸ್ವಲ್ಪ ಟಿಫನ್ ರೆಡಿ ಮಾಡಬೇಕು. ದಿಶಿಗೆ ಅಷ್ಟೇ ಆದರೆ ಚಟ್ನಿ ಮಾಡ್ತಿರ್ಲಿಲ್ಲ, ಸೊ ಅವ್ರಿಗೂ ಟಿಫನ್ ಮತ್ತು ಯಜಮಾನ್ರಿಗೂ ಟಿಫನ್ ರೆಡಿ ಮಾಡಿಬಿಡ್ತೀನಿ ಬೆಳಗ್ಗೆನೆ. ದಿಶು ಇನ್ನೂ ಮಲಗಿದ್ದಾನೆ. ಸೊ ಈಗ ಚಟ್ನಿ ಎಲ್ಲ ಆಯಿತು. ಅವ್ನಿಗೆ ಬಾಕ್ಸಿಗೆ ಫಸ್ಟು ದೋಸೆ ಹಾಕಿ ಅವ್ನು ಸ್ಕೂಲಿಗೆ ಕಳಿಸಿ ಬಂದಮೇಲೆ ಮಾಮಂಗೆ ದೋಸೆ ಎಲ್ಲ ಹಾಕಿಕೊಡ್ಬೇಕು. ನಮ್ಮ ಅಕ್ಕನ ಮಗಂದು ಇಲ್ಲೇ ಇದು ಕುಣಿಗಲ್ ಹತ್ರ ಆಗಿತ್ತು ಮೊರಾರ್ಜಿ ಹಾಸ್ಟೆಲು. ಸೊ ಅವ್ರನ್ನ ಕಳ್ಸೋಕ್ಕಂತ ಬಂದಿದ್ದರು. ಅಡ್ಮಿಷನ್ ಎಲ್ಲ ಮುಗಿಸಿ ಸಂಜೆ ಆಯ್ತಂತೆ. ಸೊ ಇಲ್ಲೇ ಬಾಬಾ ಅಂತ ಕರೀತಾಯಿದ್ರು ನಮ್ಮ ಯಜಮಾನ್ರು. ಸೊ ಇಲ್ಲಿ ನೈಟ್ ಬಂದಿದ್ದಾರೆ, ಬೆಳಗ್ಗೆ ಹೋಗ್ತಾರೆ. ಬೆಳಗ್ಗೆ ಎಲ್ಲ ನೈಟೇ ಹೋಗ್ತಾರೆ, ನಾಳೆ ನೈಟು. ಮತ್ತು ಅವ್ರ ಊರಿಗೆ ಬಸ್ ಇದೆ ಡೈರೆಕ್ಟು. ದಿಶುನ ನಮ್ಮ ಮಾಮನೇ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದರು. ಅವ್ರಿಗೆಲ್ಲ ಟಿಫನ್ ಮಾಡಿಕೊಟ್ಟೆ. ಇವಾಗ ಮನೆಯೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಚಿಂಟು ಎದ್ದ, ಅವನೇ ಪೂಜೆ ಮಾಡ್ತಾಯಿದ್ದಾನೆ. ಅವನಿದ್ರೆ ಇದೇ ಥರ ಕಿತಾಪತಿ ಮಾಡೋದು, ಲೈಟ್ ಆನ್ ಮಾಡೋದು, ಆಫ್ ಮಾಡೋದು, ನಾನೇ ಮಾಡ್ತೀನಿ ಅಂತ ಹೇಳೋದು. ಪೂಜೆ ಎಲ್ಲ ಮುಗಿಸಿ ಇವನಿಗೂ ಸ್ವಲ್ಪ ದೋಸೆ ಹಾಕ್ಕೊಟ್ಟು ದೋಸೆ ತಿನ್ನಿಸ್ದೆ. ಇವತ್ತು ಏನೂ ಕೆಲಸ ಇರಲಿಲ್ಲ, ಮಧ್ಯಾಹ್ನಕ್ಕೂ ದೋಸೆ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡಿದ್ದೆ. ಸಾಂಬಾರು ಏನು ಬೇಡ, ಚಟ್ನಿನೂ ಇದೆ. ಸೊ ಹಾಗಾಗಿ ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಚಿಂಟು ಆಟ ಆಡ್ತಾಯಿದ್ದಾನೆ. ಫಸ್ಟು ಫ್ರಿಜ್ ಕ್ಲೀನ್ ಮಾಡಬೇಕಂದ್ರೆ ಫಸ್ಟು ಬಟನ್ನ ಆಫ್ ಮಾಡಬೇಕು. ಯಾವತ್ತೂ ಆನ್ ಮಾಡಿಟ್ಟು ಫ್ರಿಜ್ ಕ್ಲೀನ್ ಮಾಡೋಕ್ಕೆ ಹೋಗಲೇಬಾರ್ದು. ತುಂಬ ಧೂಳಾಗ್ಬಿಟ್ಟಿತ್ತು ರೂಮಲ್ಲಿರೋ ಫ್ರಿಜ್ಜು. ಒಂದು ಬಟ್ಟೆನ ವೆಟ್ ಮಾಡಿಕೊಂಡು ಮೇಲಿಂದೆಲ್ಲ ಒರೆಸ್ತಾ ಇದ್ದೀನಿ. ಮೇಲಿಂದೆಲ್ಲ ಒರೆಸಿದ ಮೇಲೆ ಒಳಗಿಂದೆಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಮನೇಲಿ 2 ಫ್ರಿಜ್ ಇದೆ. ಫಸ್ಟು ನಾನು ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ಬಾಡಿಗೆ ಮನೇಲಿದ್ದೆ. ಸೊ ಅವಾಗ ತೊಗೊಂಡಿರೋದು. ಇನ್ನೊಂದು ನಮ್ಮ ಅತ್ತೆಯವ್ರದ್ದು. 2 ಫ್ರಿಜ್ಜು, 2 ವಾಷಿಂಗ್ ಮಷಿನ್ ಎಲ್ಲನೂ ಇದೆ. ಹಾಗಾಗಿ ಇನ್ನು ಒಂದು ರೂಮಲ್ಲಿ ಇಟ್ಕೊಂಡಿದ್ದೀನಿ. ಹಣ್ಣು ಐಸ್ ಕ್ರೀಮ್ ಎಲ್ಲ ಇಟ್ಕೊಳ್ಳೋಕ್ಕೆ ಇನ್ನೊಂದು ಅಡುಗೆ ಮನೇಲಿದೆ. ಮೇಲ್ಗಡೆ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡೆ. ಈಗ ಒಳಗಡೆದು ಒರೆಸ್ತಾ ಇದ್ದೀನಿ. ಇದು ಐಸ್ ಟ್ಯೂಬ್ ಮೇಲಿಂದು. ಇವಾಗೇನು ಚಳಿಗಾಲ ಇದೆ, ಐಸ್ ಏನು ಯೂಸ್ ಮಾಡಲ್ಲ. ಇದು ಮೊನ್ನೆ ಎಕ್ಸಿಬಿಷನಲ್ಲಿ ಹೋದಾಗ ತಂದಿದ್ದೆ ಐಸ್ ಮೇಕರು. ನಾವು ಮಾಡೋಣ ಅಂತ ಇನ್ನೂ ಒಂದು ಸತಿನೂ ಮಾಡಿಲ್ಲ. ಮಕ್ಳಿಗೆ ಬೇರೆ ಕೋಲ್ಡ್ ಆಗಿದೆ, ಹುಷಾರಿಲ್ಲ. ಸೊ ಅವ್ರಿಗೆ ಹುಷಾರಾದಮೇಲೆ ಮಾಡ್ತೀನಿ. ಸೊ ಮೇಲೇನೂ ಇಟ್ಟಿರಲಿಲ್ಲ, ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಕ್ಲೀನ್ ಮಾಡಿಕೊಂಡೆ. ಇನ್ನು ಕೆಳಗಡೆ ಪಾರ್ಟಿ ಜಾಸ್ತಿ ಗಲೀಜು ಮಾಡಿಬಿಟ್ಟಿರ್ತೀವಿ, ಅದು ಅದು ಇಟ್ಟಿರ್ತೀವಿ. ಹಾಗೆ ಅರ್ಜೆಂಟ್ ಅರ್ಜೆಂಟಿಗೆ ತೊಗೊಂಡಿರ್ತೀವಿ, ಹಾಗೆ ಬಿಸಾಕಿರ್ತೀವಿ. ಹುಳುಗಳು ಬಂದುಬಿಟ್ಟಿರ್ತವೆ. ಅವಾಗವಾಗ ಫ್ರಿಜ್ ಕ್ಲೀನ್ ಮಾಡಲೇಬೇಕು. ವೀಕ್ಲಿ ಅಥವಾ 15 ಡೇಸಿಗೆ ಒಂದು ಸತಿ ಕ್ಲೀನ್ ಮಾಡಬೇಕು. ಇಲ್ಲಾಂದರೆ ಸಣ್ಣ ಸಣ್ಣ ಹುಳುಗಳು ಬರ್ತವೆ, ಬ್ಯಾಕ್ಟೀರಿಯಾಗಳು. ಅದರಿಂದ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಫಸ್ಟು ಫ್ರಿಜ್ಜಲ್ಲಿ ಏನೇನಿದೆ ಎಲ್ಲನೂ ಹೊರಗಡೆ ಇಟ್ಬಿಡ್ತೀನಿ ನಾನು. ಹಾಗೆ ಒಂದೊಂದೇ ತೆಗೆದಿಟ್ಟು ಕ್ಲೀನ್ ಮಾಡಿದರೆ ಅದು ಫುಲ್ ಕ್ಲೀನ್ ಆಗಲ್ಲ. ಅದಕ್ಕೆ ಫುಲ್ ಫ್ರಿಜ್ಜಲ್ಲಿ ಏನಿದೆ ಎಲ್ಲನೂ ಆಚೆ ಇಟ್ಬಿಟ್ಟು ಒಂದೊಂದು ಒಂದೊಂದು ಪಾರ್ಟ್ಸ್ನ ಬಿಚ್ಬೋದು. ಅವನ್ನ ನಿಧಾನಕ್ಕೆ ಬಿಚ್ಚಿ ಕ್ಲೀನ್ ಮಾಡಿ ಮತ್ತೆ ವಾಪಸ್ ಜೋಡಿಸ್ಬೇಕು. ಇಲ್ಲಾಂದರೆ ಅದು ಸೈಡಲ್ಲಿರೋ ಗಲೀಜೆಲ್ಲ ಹೋಗಲ್ಲ. ಆಲ್ಮೋಸ್ಟ್ ಎಲ್ಲನೂ ಕಿತ್ತುತ್ತವೆ ಇದು. ಎಲ್ಲ ಫ್ರಿಜ್ಜಲ್ಲೂ ಎಲ್ಲ ಪಾರ್ಟ್ಸು ಬಿಚ್ಚುತ್ತವೆ. ನಿಧಾನಕ್ಕೆ ಬಿಚ್ಚಿಬಿಟ್ಟು ಕ್ಲೀನ್ ಮಾಡಬೇಕು. ಜಸ್ಟ್ ಒಂದು ವೆಟ್ ಬಟ್ಟೆಯಿಂದ ಒರೆಸಿ ಮತ್ತೆ ಒಂದು ಒದ್ದೆ ಬಟ್ಟೆಯಿಂದ ಒರೆಸ್ಬೇಕಷ್ಟೇ. ಇನ್ನು ಜಾಸ್ತಿ ಗಲೀಜಾಗಿದ್ದರೆ ಮಾಮೂಲಿ ಪಾತ್ರೆ ಉಜ್ಜೋ ವಿಮ್ ಜೆಲ್ನ ಯೂಸ್ ಮಾಡ್ಬೋದು. ನಾನು ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಸೊ ಅಷ್ಟೊಂದೇನು ಗಲೀಜಿಲ್ಲ. ಒಂದು ಎರಡು ಮೂರು ತರಕಾರಿ ಎಲ್ಲ ಚೇಂಜ್ ಮಾಡಬೇಕಿತ್ತು, ಹಾಗಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಥರ ಒಂದೊಂದು ಪಾರ್ಟ್ಸ್ನ ಬಿಚ್ಚಿಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಸ್ವಲ್ಪ ಒಣಗಿದ ಮೇಲೆ ಹಾಕಬೇಕು. ಹಸಿ ಇದ್ದಾಗ ಹಾಕ್ಬಾರ್ದು, ಮತ್ತು ಸ್ಮೆಲ್ ಬರುತ್ತೆ. ಈ ಸೈಡ್ ಬಾಟಲ್ ಇಡೋದು ಮತ್ತು ಕರ್ಡ್ ಇಡೋದು ಅದನ್ನು ಒಂದೊಂದು ರಿಮೂವ್ ಮಾಡಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಎಗ್ ಟ್ರೇ ಯಾಕೋ ಬರ್ತಾ ಇಲ್ಲ, ಅದು ತುಂಬ ಟೈಟಾಗಿದೆ. ಸೊ ಹಾಗೆ ಕ್ಲೀನ್ ಮಾಡಿದೆ, ಏನು ಗಲೀಜಾಗಿಲ್ಲ. ನಾನಂತೂ ಎಗ್ ಇಡೋದೇ ಇಲ್ಲ ಇದರಲ್ಲಿ ಫ್ರಿಜ್ಜಲ್ಲಿ. ಫುಲ್ ಈ ಥರ ಕ್ಲೀನಾಗಿದೆ. ಇದೊಂದು 10 ನಿಮಿಷ ಹೀಗೆ ಆರಕ್ಕೆ ಬಿಡಿ. ಫ್ಯಾನ್ ಇದ್ದರೆ ಫ್ಯಾನ್ ಹಾಕಿಲ್ಲ, ಹಾಗೆ ಓಪನ್ ಮಾಡಿಬಿಟ್ಟು ಆರಬೇಕದು. ಒಂಚೂರು ಹಸಿ ಇರಬಾರ್ದು, ಇಲ್ಲ ಸ್ಮೆಲ್ ಬರ್ತವೆ ಅದರಲ್ಲಿರೋ ತರಕಾರಿಗಳೆಲ್ಲ. ಇದು ಆರೋ ಅಷ್ಟೊತ್ತಿಗೆ ಏನೇನು ತರಕಾರಿಗಳಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಲ್ಮೋಸ್ಟ್ ನಾನು ತರಕಾರಿ ಜಾಸ್ತಿ ತರಲ್ಲ, ಫ್ರೆಶ್ ಆಗಿರೋದೇ ತರ್ತೀವಿ. ಫ್ರಿಜ್ಜಲ್ಲಂತೂ ಜಾಸ್ತಿ ಇಡಲ್ಲ. ಇನ್ನು ನಿಂಬೆಹಣ್ಣು, ಕರಿಬೇವು, ಕೊತ್ತಂಬರಿ ಆ ಥರ ತಂದಿರ್ತೀನಿ ಅಷ್ಟೇ. ಜಾಸ್ತಿ ಅಂದರೆ ಫ್ರೂಟ್ಸ್ ಇಡ್ತೀನಿ ನಾನು ಫ್ರಿಜ್ಜಲ್ಲಿ. ಆಲ್ಮೋಸ್ಟ್ ಹೊರಗಿನ ಫ್ರಿಜ್ಜಲ್ಲೇ ಎಲ್ಲನೂ ಇಡೋದು. ಫ್ರೂಟ್ಸ್ ಅಂದರೆ ಮಗನಿಗೆ ಡೈಲಿ ಬಾಕ್ಸಿಗೆ ಹಾಕಿ ಕಳಿಸ್ಬೇಕು. ಈಗ ಮ್ಯಾಂಗೋ ತಿನ್ನಲಿ ಅಂತ ಒಂದೆರಡು ಹೊರಗೆ ಎತ್ತಿಟ್ಟೆ. ಚಿಂಟು ಎದ್ಮೇಲೆ ತಿಂತಾನೆ. ಮಲಗಿದ್ದಾರೆ ಇಬ್ಬರು. ಯಾವ್ದ್ಯಾವ್ದು ತರಕಾರಿ ಚೆನ್ನಾಗಿದೆ ವಾಪಸ್ ಇಟ್ಟೆ, ಇನ್ನು ಕೊಳ್ತೋಗಿರೋದೆಲ್ಲ ಎಸ್ಬಿಟ್ಟೆ. ಫ್ರಿಜ್ಜಲ್ಲಿ ಎಲ್ಲ ತರಕಾರಿನೂ ಇಡ್ಬೋದು, ಸ್ವಲ್ಪ ಮಾತ್ರ ಇಡಬಾರ್ದು. ಎಗ್ಗು ಮತ್ತು ಆಲೂಗಡ್ಡೆ, ಬನಾನಾ. ಇನ್ನು ಮಿಕ್ಕಿರೋ ತರಕಾರಿ ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಟು ಸೇವ್ ಮಾಡ್ಕೋಬೋದು. ಹಾಗೆ ರೈಸ್ ಮಾತ್ರ ಇಡಲೇಬಾರ್ದು, ಅದರಲ್ಲಿಟ್ಟು ತಿಂದ್ರೂ ವೇಸ್ಟೇ ಅದು. ಅದರಲ್ಲಿರೋ ಪೌಷ್ಟಿಕತೆ ಎಲ್ಲ ಹೋಗಿರುತ್ತೆ. ಇನ್ನು ಸಾಂಬಾರು, ಚಟ್ನಿ ಎಲ್ಲ ಇಡ್ಬೋದು. ನಾನಂತೂ ಫುಡ್ ಐಟಮ್ಸ್ ಇಡೋದೇ ಇಲ್ಲ. ಏನೇ ಇದ್ದರೂ ಎಷ್ಟು ಬೇಕೋ ಅಷ್ಟು ಮಾಡ್ಕೋತೀನಿ. ಇನ್ನು ಎಕ್ಸ್ಟ್ರಾ ಮಾಡಿದರೂ ಚೆಲ್ಬಿಡ್ತೀನಿ ಅಷ್ಟೇ. ಹಾಗೆ ಹೊರಗಡೆ ಇರೋ ಫ್ರಿಜ್ನು ಕ್ಲೀನ್ ಮಾಡಿದೆ, ಈ ಥರ ಎಲ್ಲ ಅರೇಂಜ್ ಮಾಡಿದೆ. ಸೇಮ್ ಅದೇ ಥರ ಎಲ್ಲನೂ ಒಂದೊಂದು ಬಿಡಿಸ್ಬಿಟ್ಟು ಕ್ಲೀನ್ ಮಾಡಿದೆ. ಇಷ್ಟು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಮಕ್ಕಳು ಎದ್ದಿದ್ರು. ಸೊ ಹೊರಗಡೆ ಹೋಗ್ತಾ ಇದ್ದೀನಿ ಸ್ವಲ್ಪ ಆಟ ಆಡ್ಸೋಣ ಅಂತ. ಹಾಗೆ ನಮ್ಮ ಮಾಮ ಅಲ್ಲಿ ಅವರು ಫ್ರೆಂಡ್ ಮನೆ ಇದೆ ಅಂತೆ, ಅಲ್ಲಿ ಹೋಗಿದ್ದರು. ನಮ್ಮ ಮನೆಯವರೆಲ್ಲೋ ಕೆಲಸ ಇದೆ ಅಂತ ಹೋಗಿದ್ದರು. ಬರುವಾಗ ಮಕ್ಕಳು ಚಾಕ್ಲೇಟ್ ತಂದಿದ್ದಾರೆ, ತಿಂತಾ ಇದ್ದಾರೆ ಎಂಜಾಯ್ ಮಾಡಿಕೊಂಡು. ನಮ್ಮ ಅಣ್ಣನೂ ಬಂದ, ನಮ್ಮ ಮಾಮನಾಗೆ ಮೆಜೆಸ್ಟಿಕ್ ಬಿಡ್ತೀನಿ ಅಂತ ಹೇಳ್ದ.
ಮಾಮನ ಮೆಜೆಸ್ಟಿಕ್ ಡ್ರಾಪ್ ಮಾಡಿ ಅವನು ಅವನ ಮನೆಗೆ ಹೋಗ್ತಾನೆ. ಆ ಕಡೆನೇ ಅವ್ನಿಗೆ ಹತ್ರನೇ, ನಮಗಾದರೆ ದೂರ ಆಗುತ್ತೆ. ಮೆಜೆಸ್ಟಿಕ್ ಬಿಟ್ಟು ಅವನು ಹಾಗೆ ಮನೆಗೆ ಹೋಗ್ತಾನೆ. ಮಾಮನಿಗೆ ಕರೆಕ್ಟ್ 9 ಗಂಟೆಗೆ ಬಸ್ಸಿದೆ ಮೆಜೆಸ್ಟಿಕ್ಕಿಂದ ಡೈರೆಕ್ಟ್ ನಮ್ಮ ಅಕ್ಕರ ಊರಿಗೆ ಇದೆ, ಕಿಡ್ದೂರಿಗೆನೆ. ಅಣ್ಣ ಮಾಮನ ಕಳಿಸಿದ್ವಿ. ಇನ್ನೇನು ರಾತ್ರಿಗೆ ಏನಾದ್ರು ತಿನ್ನೋಣ, ಹೊರಗಡೆ ಹೋಗೋಣ ಅಂತ ಬಂದ್ವಿ. ಕಬಾಬ್ ತಿಂತೀವಿ. ಇನ್ನೇನು ನಾಳೆ ಶ್ರಾವಣ ಸ್ಟಾರ್ಟು. ಮನೇಲೂ ಮಾಡಲ್ಲ, ಏನಿಲ್ಲ. ನಮ್ಮ ಮನೇಲಿ ಏನು ಮಾಡ್ತಾರೆ, ಇನ್ನೇನು ಅಮಾವಾಸ್ಯೆ ದಿನ ಒಂದಿನ ಮಾಡಲ್ಲ ಅಷ್ಟೇ. ನಮ್ಮ ಹಸ್ಬೆಂಡ್ ಮನೇಲಿ ಶ್ರಾವಣದಲ್ಲೂ ತಿಂತಾರೆ, ಎಲ್ಲ ದಿನವೂ ತಿಂತಾರೆ. ನಾನ್ ವೆಜ್ ಅಂದರೂ ಡೈಲಿ ಬೇಕೇ ಬೇಕು. ಹೊಟ್ಟೆ ತುಂಬ ಕಬಾಬ್ ತಿನ್ಕೊಂಡು ಹಾಗೆ ಸ್ವಲ್ಪ ರೇಷನ್ ಖಾಲಿಯಾಗಿತ್ತು ಮನೆಯಲ್ಲಿ, ರೇಷನ್ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ 8:30 ಆಗ್ತಾ ಬಂತು. ದಿಶುದ್ ಸ್ವಲ್ಪ ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮಾಡಿಸ್ಬಿಟ್ಟು ಮಲಗಿಸ್ಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಬ್ಲಾಗಲ್ಲಿ ಸಿಗೋಣ. Thank you.